ಇಂದು ಪತ್ರಿಕಾಗೋಷ್ಠಿ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ವಿಶೇಷತೆ ಏನಿದೆಪ್ಪ ಅಂತಂದ್ರೆ, ಪ್ರತಿ ವರ್ಷದಕ್ಕಿಂತಲೂ ಈ ವರ್ಷ ವಿಶೇಷತೆ ಏನಂತಂದ್ರೆ, ಕಿವುಡತನ ಹೊಂದಿರುವ ಮಕ್ಕಳಿಗೆ ನಮ್ಮ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಉಚಿತವಾಗಿ ಶ್ರವಣ ಯಂತ್ರಗಳನ್ನು ನೀಡುವಂತ ಕೆಲಸ ನಾವು ನಮ್ಮ ಸಂಘಟನೆ ವತಿಯಿಂದ ಮಾಡ್ತಾ ಇದ್ದೀವಿ. ಅದೇ ರೀತಿ ಈ ಶ್ರವಣ ಯಂತ್ರ ನೀಡುವುದರ ಮುಖಾಂತರ ಅಲ್ಲಿ ಬಡತನ ಮಕ್ಕಳಿಗೆ ಏನಪ್ಪಾ ಅಂದ್ರೆ ಯಾರು ಏನಪ್ಪಾ ಅಂದ್ರೆ ಗುರುತಿಸುವಂತ ಕೆಲಸ ಮಾಡಂಗಿಲ್ಲ. ಈ ನಮ್ಮ ಸಂಘಟನೆಯಲ್ಲಿ ಏನಪ್ಪಾ ಅಂದ್ರೆ ಶ್ರವಣ ಯಂತ್ರಗಳು ನೀಡುವ ಮುಖಾಂತರ ಅದೇ ಮಕ್ಕಳಿಗೆ ಏನಪ್ಪಾ ಅಂದ್ರೆ ಬಾಲ್ಯಶ್ರೀ ಪ್ರಶಸ್ತಿ ಕೂಡ ಕೊಡುವಂತ ಕೆಲಸ ನಮ್ಮ ಸಂಘಟನೆಯಿಂದ ಮಾಡ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಕಲ್ಯಾಣ ಶ್ರೀ ಪ್ರಶಸ್ತಿ ಈ ಸಮಾಜದಲ್ಲಿ ಎಷ್ಟೋ ಜನ ಒಂದು ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾರೆ, ಬಹಳಷ್ಟು ಜನ ಗುರುತಿಸೋಂಗಿಲ್ಲ. ಯಾರು ಏನೋ ಒಂದಿಷ್ಟು ಏನೋ ಒಂದು ಕಾಣಿಕೆ ಕೊಟ್ಟರೆ ಗುರುತಿಸುವಂತ ಕೆಲಸ ಮಾಡ್ತಾರೆ. ಆದ್ರೆ ನಮ್ಮ ಸಂಘಟನೆ ವಿನೂತನವಾಗಿ ಏನಪ್ಪಾ ಅಂದ್ರೆ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡಿದವರಿಗೆ ಇವತ್ತ ಏನಪ್ಪಾ ಅಂದ್ರೆ ಕಲ್ಯಾಣ ಶ್ರೀ ಪ್ರಶಸ್ತಿಗೆ ಏನಪ್ಪಾ ಅಂದ್ರೆ ಒಂದು 3 ಜನರಿಗೆ ಆಯ್ಕೆ ಮಾಡಿದ್ದೇವೆ. ಇವತ್ತು ಯಾರಪ್ಪ ಅಂತಂದ್ರೆ ರೋನಕ್ ಶಾ ಅಂತ, ಇವರು ದಿನನಿತ್ಯವಾಗಿ ಒಂದು ಪಬ್ಲಿಕ್ ಗಾರ್ಡನ್ ಅಲ್ಲಿ ಏನಪ್ಪಾ ಅಂದ್ರೆ ಪಕ್ಷಿಗಳಿಗೆ ಏನಪ್ಪಾ ಅಂದ್ರೆ ದಾನಿ ಹಾಕುವಂತ ಕೆಲಸ ಮಾಡ್ತಾರೆ. ಅಂದ್ರೆ ಒಂದು ಜನರಿ ಮನುಷ್ಯಗ ಏನಪ್ಪಾ ಅಂದ್ರೆ ಉಪಹಾರ ಯಾವ ತರ ಬೇಕಾಗ್ತದೆ, ಪ್ರಾಣಿಗಳಿಗೆ ಉಪಹಾರ ಹಾಕುವಂತ ಕೆಲಸ ರೋನಕ್ ಶಾ ಅಂತ ಮಾಡ್ತಾರೆ. ಅವರಿಗೆ ಕಲ್ಯಾಣ ಶ್ರೀ ಪ್ರಶಸ್ತಿಯಲ್ಲಿ ಆಯ್ಕೆ ಮಾಡಿದ್ದೇವೆ. ಅದೇ ರೀತಿಯಾಗಿ ಪೊಲೀಸ್ ಇಲಾಖೆಯಲ್ಲಿ ಇರ್ತಕ್ಕಂಥ ನಾಗೇಂದ್ರ ಎಲ್ಡೆ ಅಂತ, ಇವರು ಕೂಡ ತಮ್ಗೆಲ್ಲರಿಗೂ ಮಾಧ್ಯಮದಲ್ಲಿ ಗೊತ್ತಿರುವಂತ ವಿಷಯ, ಸಮಾಜದಲ್ಲಿ ಎಷ್ಟೋ ಒಂದು ಕೆಲಸ ಮಾಡಿದ್ದಾರೆ. ಅವರಿಗೂ ಕೂಡ ನಮ್ಮ ಸಂಘಟನೆ ವತಿಯಿಂದ ಅವರಿಗೂ ಕೂಡ ಕಲ್ಯಾಣ ಶ್ರೀ ಪ್ರಶಸ್ತಿಯಲ್ಲಿ ಆಯ್ಕೆ ಮಾಡಿದ್ದೇವೆ. ಅದೇ ರೀತಿಯಾಗಿ ಬೇರೆ ಜಿಲ್ಲೆಯಿಂದ ಈಗ ನಮ್ಮ ಕಲಬುರಗಿಯಲ್ಲಿ ರಂಗಭೂಮಿಯ ಕಲಾವಿದರಾದಂತ ಪಾಪು ಕಲ್ಲೂರ್ ಅಂತ ಅನ್ಕೇಸಿ ಇವತ್ತು ನಾಟಕ ಸಂಘದ ಮಾಲೀಕರು, ಅವರಿಗೂ ಕೂಡ ಏನಪ್ಪಾ ಅಂದ್ರೆ ಒಂದು ಬೇರೆ ಜಿಲ್ಲೆಯಿಂದ ಬಂದಂತ ವ್ಯಕ್ತಿಗೆ ಏನಪ್ಪಾ ಅಂದ್ರೆ ಗುರುತಿಸಿದ್ರೆ ಅವ್ರು ನಮ್ಮಿಂದ ನಮ್ಮ ಸಂಘಟನೆ ಬಗ್ಗೆ ಹೊಗಳಿಕೆ ಮಾಡುವಂತ ಕೆಲಸ ಮಾಡ್ತಾರಂತ ಅವರಿಗೂ ಕೂಡ ಒಂದು ಕಲ್ಯಾಣ ಶ್ರೀ ಪ್ರಶಸ್ತಿಗೆ 3 ಜನರಿಗೆ ಆಯ್ಕೆ ಮಾಡಿದ್ದೇವೆ. ಒಂದು ಕಲ್ಯಾಣ ಶ್ರೀ ಪ್ರಶಸ್ತಿ ಹಾಗೂ ಬಾಲ್ಯಶ್ರೀ ಪ್ರಶಸ್ತಿ ಏನಪ್ಪಾ ಅಂದ್ರೆ ನವೆಂಬರ್ 1ನೇ ತಾರೀಕು ಜಗತ್ ವೃತ್ತದಲ್ಲಿ ಇರ್ತಕ್ಕಂಥ ಒಂದು ಅಣ್ಣ ಬಸವಣ್ಣನವರ ಒಂದು ಪುತ್ಥಳಿ ಹತ್ರ ಏನಪ್ಪಾ ಅಂದ್ರೆ ಬೆಳಿಗ್ಗೆ 11:30ಕ್ಕೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಯಾಕಪ್ಪ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಶ್ರೀ ಜಗದ್ಗುರು ಶ್ರೀ ಸಾರಂಗ ದೇಶಿಕೇಂದ್ರ ಮಹಾಸ್ವಾಮಿಗಳು ಸುಲಫಲ ಮಠ ಶಾಬಜಾರ್ ಕಲಬುರಗಿ ಇವರು ಕೂಡ ಏನಪ್ಪಾ ಅಂದ್ರೆ ನಮ್ಮ ಕಾರ್ಯಕ್ರಮದಲ್ಲಿ ಏನಪ್ಪಾ ಅಂದ್ರೆ ಒಂದು ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಅಭಿನವ ಶಿವಲಿಂಗ್ ಮಹಾಸ್ವಾಮಿಗಳು ವಿಕ್ತಾರ ಮಠ ಮಾದನ್ ಹಿಪ್ಪರ್ಗ ಈ ಸ್ವಾಮಿಗಳು ಕೂಡ ಏನಪ್ಪಾ ಅಂದ್ರೆ ನಮ್ಮ ಕಾರ್ಯಕ್ರಮದಲ್ಲಿ ಬಂದು ಇವರು ಕೂಡ ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಉದ್ಘಾಟನೆ ಆದಂತ ಪೂಜಾ ಶ್ರೀ ನಾಗೇಶ್ ಮುತ್ಯ ಮಹಾಶಿವಗಳು ಜಗದ್ಗುರು ಮನೇಶ್ವರ ಏನ ಗಣಜಿಲ್ಖೇಡ್ ಸುಕ್ಷೇತ್ರ ಈ ಮುತ್ಯರು ಕೂಡ ಏನಂದ್ರೆ ಉದ್ಘಾಟನೆ ಇವರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಮಾಡ್ತಾ ಇದ್ದಾರೆ. ಈ ಒಂದು ಅಧ್ಯಕ್ಷತೆ ವಹಿಸಿದಂತ ಶ್ರೀ ಚಂದ್ರಕಾಂತ್ ಬಿ ಪಾಟೀಲ್ ಬಿಜೆಪಿ ನಗರ ಜಿಲ್ಲಾಧ್ಯಕ್ಷರು ಇವರ ನೇತೃತ್ವದಲ್ಲಿ ಏನಪ್ಪಾ ಅಂದ್ರೆ ಅಧ್ಯಕ್ಷತೆಯನ್ನು ಏನಪ್ಪಾ ಅಂದ್ರೆ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಾಗಿ ನಮ್ಮದೇ ಆದಂತ ಒಂದು ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತ ಶಿವಲಿಂಗ್ ಹಳಿಮನಿಯವರ ನೇತೃತ್ವದಲ್ಲಿ ನಾಳೆ ನಾಡಿದ್ದು ನವೆಂಬರ್ 1ನೇ ತಾರೀಕು ಏನಂದ್ರೆ ಕಲಬುರಗಿಯಲ್ಲಿ ಏನಪ್ಪಾ ಅಂದ್ರೆ ಅತಿ ವಿಜೃಂಭಣೆಯಿಂದ ಏನಪ್ಪಾ ಅಂದ್ರೆ ನಮ್ಮ ಸಂಘಟನೆ ವತಿಯಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಲ್ಲಿ ಏನಪ್ಪಾ ಅಂದ್ರೆ ವಿಶೇಷತೆ ಏನಂದ್ರೆ 1000 ಜನರಿಗೆ ಏನಂದ್ರೆ ಅನ್ನದಾನ ಕಾರ್ಯಕ್ರಮ, ಸುಮಾರು 1000 ಮೇಲ್ಪಟ್ಟು ಏನಪ್ಪಾ ಅನ್ನದಾನ ಕಾರ್ಯಕ್ರಮ ಕೂಡ ಅಲ್ಲಿಗೂ ನಾವು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಅಂತ ಈ ಸಂದರ್ಭ.
ಬಾಲಕರಿಗೆ ಯಾವ ಮಾನದಂಡದ ಮೇಲೆ ಪ್ರಶಸ್ತಿ?
ಸರ್, ಪ್ರಶಸ್ತಿ ಯಾವ ಥರ ನಾವು ಒಂದು ಆಯ್ಕೆ ಮಾಡಿದ್ವಿ ಅಂದ್ರೆ ಸರ್, ಸರ್ಕಾರಿ ಆಸ್ಪತ್ರೆಯಲ್ಲಿ ಎಷ್ಟು ಬಡ ರೋಗಿಗಳು ಬರ್ತಾರೋ ಅದ್ರ ಬಗ್ಗೆ ನಾವು ಮೊದಲು ಏನಪ್ಪಾ ಅಂದ್ರೆ ನಾವು ವಿಸ್ತರಣೆವಾಗಿ ಅವ್ರ ಬಗ್ಗೆ ನಾವು ಸ್ಟಡಿ ಮಾಡಿದೀವಿ ಸರ್. ಅಂದ್ರೆ ಅಲ್ಲಿ ಯಾವ ಗರೀಬರ ಮಕ್ಕಳು ಬರ್ತಾರ, ಯಾವ ಒಂದು ಸಾಹುಕಾರ ಮಕ್ಕಳು ಬರ್ತಾರ ಅಂತಲ್ಲಿ ಏನಪ್ಪಾ ಅಂದ್ರೆ ಗರೀಬರು ಇರ್ತಕ್ಕಂಥ ವ್ಯಕ್ತಿಗಳು ಏನಪ್ಪಾ ಅಂದ್ರೆ ಅವ್ರದ್ದು ಟೆಸ್ಟಿಂಗ್ ಒಂದು ರಿಪೋರ್ಟ್ ತೊಗೊಂಡಿದ್ದೀವಿ, ಅವ್ರ ಆಧಾರ್ ಕಾರ್ಡ್ ತೊಗೊಂಡಿದ್ದೀವಿ, ಅವ್ರ ಹಿನ್ನೆಲೆಯನ್ನು ಎಲ್ಲ ಪೂರ ನಾವೇನಪ್ಪಾ ಅಂದ್ರೆ ವಿಚಾರಣೆ ಮಾಡಿ ಅಂತ ಮಕ್ಕಳಿಗೆ ಏನಪ್ಪಾ ಅಂದ್ರೆ ಒಂದು ಶ್ರವಣ ಯಂತ್ರ ಕೊಡುವಂತ ನಾವು ಕೆಲಸ ಮಾಡ್ತಾ ಇದೀವಿ ಸರ್. ಯಾವುದೇ ಸ್ಟೇ ಫಂಡ್ ಬರ್ತಾ ಇಲ್ಲ ಸರ್. ಒಂದಿಷ್ಟು ಸಂಘಟನೆದವ್ರು ಸರ್ ಅಲ್ಲಿ ಇಲ್ಲಿ ದುಡ್ಡು ಮಾಡ್ತಾರೆ. ನಾವು ಏನೋ ಒಂದು ತಿಳಿಲಾರ್ದಾಗ ನಾವು ಮಾಡಿದ್ವಿ ಸರ್, ಇಲ್ಲಂತಲ್ಲ. ಹೋಗಿ ಆಫೀಸರ್ಗಳ ಮುಂದೆ ಕೈ ಕಟ್ಕೊಂಡು ನಿಂದಿರೋದು ನಮಗೂ ನಾಚಿಕೆ ಬಂತು ಸರ್. ನಾವು ಕೈಲಾದಷ್ಟು ಏನಪ್ಪಾ ಅಂದ್ರೆ ನಮ್ಮ ಸ್ವಂತ ಖರ್ಚಿನಲ್ಲಿ ಏನಪ್ಪಾ ಅಂದ್ರೆ ಶ್ರವಣ ಯಂತ್ರ ಕೊಡುವಂತ ಕೆಲಸ ನಾವು ಮಾಡ್ತಾ ಇದೀವಿ ಸರ್. ನಮ್ದು ಏನೇ ನಮ್ಮ ಗೆಳೆಯರಾಗಿರ್ಬೋದು, ನಮ್ಮ ಆತ್ಮೀಯರಿರ್ಬೋದು, ತಾವು ಖುಷಿಯಿಂದ ಕೊಟ್ರೆ ನಾವು ಏನೋ ಕಾರ್ಯಕ್ರಮದಲ್ಲಿ ಅವ್ರಿಗೆ ಶೇರ್ ಮಾಡ್ಕೊಂಡಿವಿ, ಭಾಗಿ ಮಾಡ್ಕೊಂಡಿವಿ ಹೊರತು ನಾವು ಯಾವುದೇ ಒಂದೇನಪ್ಪ ದುಡ್ಡು ಏನಪ್ಪಾ ಅಂದ್ರೆ ಮಂದಿ ಹತ್ರ ಉಸುಲಿ ಮಾಡ್ಕೊಂಡು ಶ್ರವಣ ಯಂತ್ರ ಕೊಡುವಂತ ನಮ್ಮ ಸಂಘಟನೆ ಇಲ್ಲಿ ಮಾಡಿಲ್ಲ, ಮುಂದೆ ಕೂಡ ಮಾಡೋದಿಲ್ಲ. ನಮ್ಮ ದೇವ್ರು ಎಷ್ಟು ಶಕ್ತಿ ಕೊಟ್ಟಿದ್ರೆ ಅಷ್ಟು ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡುವಂತ ಕೆಲಸ ನಮ್ಮ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಮಾತಾ ಮಾಡ್ತೀನಿ ಅಂತ ಈ ಸಂದರ್ಭ ಹೇಳಕ್ ಇಷ್ಟಪಡ್ತೀನಿ ಸರ್. ಸಂದೀಪ್ ಭರಣಿ, ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು, ಕಲಬುರಗಿ.